ಇಲಾಖೆದು ಜಾಗ, ನಮ್ಮ ನಗರಸಭೆ ಜಾಗ ಇಲ್ಲ. ಒಂದು ಎರಡನೇದು ಏನಾಗೈತೆ, ಅಯ್ಯೋ, ಈಗಿಂದಲ್ಲ ಹಿಂದೆ ನಾನು ಹೋಗಿ ಸ್ಪಾಟ್ ನೋಡಿದಾಗ ಆ ಕಂಪೌಂಡ್ ವಾಲ್ ಅಂತ ಐತಿ, ನೋಡಿ ಬಂದಿವಿ. ಅಲ್ಲಿ ಸಾರ್ವಜನಿಕರಿಗೆ ಶೌಚಾಲಯ ಓಪನ್ ಆಗಿ ಕುಂದಿರ್ತಾರ, ಅದು ಬೀಳ್ಸ್ಬೇಕು, ಡಮಾಲಿಷ್ ಮಾಡ.
ಲೆಟರ್ ಕೊಟ್ಟಿನ್ರಿ, ಕಂಪೌಂಡ್ ಡೆಮಾಲಿಷ್ ಮಾಡಿ ಕಟ್ಟಿ ಕೊಡಂದ್ರ ಪೌರಾಯುಕ್ತರಿಗೆ ಕೊಟ್ಟಿನಿ ನಾನು.
ಇಲ್ಲ, ಮೊನ್ನೆ ಹೇಳಿವು ಅವ್ರು ಡಮಾಲಿಷ್ ಯಾವುದೇ ಶೌಚಾಲಯ ಆಗ್ಲಿ ಸರ್ಕಾರಿ ಕಟ್ಟಡ ಡಮಾಲಿಷ್ ಮಾಡ್ಬೇಕಂದ್ರ
ಪೌರಾಯುಕ್ತರು ಏನ್ ಮಾಡ್ತಾರ ಅವರು? ಸಮಸ್ಯೆ ಬಗೆಹರಿಸ್ಕೊಡ್ಬೇಕು ಕೆಲವು.
ಸರ್, ಕಂದಾಯ ಇಲಾಖೆ ಜಾಗ
ನಗರಸಭೆ ಠರಾವ್ದಾಗ ಆಗ್ಬೇಕದು.
ಏ ಇರಣ್ಣ, ನಗರಸಭೆ ಏ ಬಿಡ ನಿಮ್ಮ
ನಾವ್ ಹೆಂಗ್ ಮಾಡಿ ಬರ್ಕೊಡಕ್ ಬರ್ತೇವೆ? ಜಾಗ ನಮ್ದು ಹೆಂಗಾಗತ್ತ?
ಏ ನಾ ಮಾಡ್ಕೊಡ್ತೀನಿ ಬಾರೋ ಮರ.
ನಿಮ್ಮಂತಾರ ಹಿಂಗ್ ಮಾಡಿ ಮಾಡ್ಯಾನ ನಮ್ಮ ಹಿಂಗ್ ಇಟ್ಬಿಡ್ರಿ.
ಏ ನಾ ಮಾಡ್ತೀನಿ ಅಂತ ಹೇಳಿನಿಲ್ಲ ಮೀಟಿಂಗ್ನಾಗ.
ನಮ್ಮಂತಾರಿಗೆ ಹಿಂಗ್ ಮಾಡಿ ಮಾಡಿ ಹೆಂಗ್ ಇಟ್ಬಿಡ್ರಿ ನಮ್ಮ ಹಿಂಗ್ ತಗೊಂಡ್ ತೆಗ್ಗಿಗೆ.
ಮೆಂಬರ, ಈಗ ಫಸ್ಟ್ ಮೀಟಿಂಗ್ ಅಲ್ಲ, ಈಗ ಆತಂತ
ಹಾ
ಸರ್, ನಾನು ರೈಟಿಂಗ್ ಕೊಡ್ರಿ, ರೈಟಿಂಗ್ ಕೊಡ್ರಿ.
ರೈಟಿಂಗ್ ತಗೋ. ಹಾ, ಕೊಡ್ತಾರ.
ಕೊಡ್ತಾರ
ಜಿಲ್ಲಾಧಿಕಾರಿ ಕರ್ಸ್ರಿ.
ನಾನ್ ನನ್ ಕೈಲಿ ಆಗ್ಲಿಲ್ಲ ಅಂದ್ರೆ ಜಿಲ್ಲಾಧಿಕಾರಿ
ಇಲ್ಲ, ಜಿಲ್ಲಾಧಿಕಾರಿ ಬರ್ಬೇಕಣ.
ಹೆಂಗ್ ಬರ್ತಾರ?
ಹೆಂಗ್ ಕೊಡವ ನೀವು? ನಾ ಜಿಲ್ಲಾಧಿಕಾರಿಗೆ ಮನೆ ಕೊಡಕ್ಕೆ ತಗೊಂಬಂದಿ ನಾನು. ಏ ಅಂತ ನಾನು ಒಂದು ಅರ್ಥ ಮಾಡ್ಕೆ, ಜಿಲ್ಲಾಧಿಕಾರಿಗೆ ಒಂದ್ ಮನೆ ಕೊಡಕ ನಾನು ರೆಡಿ ಮಾಡ್ಕೊಂಡ್ ಬಂದೀನಿ.
ಬರ ಏ ನಿನ್ಗೇನ್ ದೇವ್ರ ಬುದ್ಧಿ ಕೊಡ ಮಾಡು ನೋಡಿ.
ಹ್ಮ್ ಅಧ್ಯಕ್ಷರಿಗೆ ಮೂರನೇ ಅಧ್ಯಕ್ಷ ಏನಾದ್ರು ಕೆಲಸ ಮೂರನೇ ಅಧ್ಯಕ್ಷ ಈಗ ಏನೇನಾಗಿಲ್ಲ.
ನಾವ್ ಹೇಳ್ತೀವಿ ಈಗ ಆತು, ಫಸ್ಟ್ ಫಸ್ಟ್ ಸ್ಪೀಡ್ ಐತಿ, ಆಗ್ಲಿಲ್ಲ ಅಂದ್ರ
ನನಗೆ ಭರವಸೆ ಕೊಡ್ರಿ.
ಆ ಕೊಡ್ತೀನಿ ಬಾರು, ನನ್ ಮೇಲೆ ವಿಶ್ವಾಸ ಐತಿಲ್ಲ.
ಇಲ್ಲ, ಒಂದ್ ಲೆಟರ್ ಕಮಿಷನರ್ ಲೆಟರ್ ಮ್ಯಾಗ ಕೊಡಿಸ್ರಿ ಮನೆ.
ಆ ಕೊಡ್
ಲೆಟರ್ ಕೊಡ್ರಿ.
ಇಲ್ಲ, ಅವ್ರ ಲೆಟರ್ ಮ್ಯಾಗ ಕೊಡ್ರಿ ನೀವು.
ಅವ್ರ ಏನದ ಅಭಿವೃದ್ಧಿ ಕೊಡ್ರಿ ಅವ್ರು.
ಎಲ್ಲ ತಗೋರಿ, ಮನೆ
ಮಾಡೋಣ ಮಾಡೋಣ ಮಾಡೋಣ
ಅವ್ರು ಬರ್ದ್ ಕೊಡ್ರಿ.
ತಗೋರಿ. ಇಲ್ಲ ಇಲ್ಲ ಇಲ್ಲ, ಒಂದ್ ರೈಟಿಂಗ್ ಬರ್ದು ಕೊಡ್ರಿ ಅನ್ರಿ.
ಏ, ಬರ್ದ್ ಕೊಡ್ತಾರ ಬಾ, ಬರ್ದ್ ಕೊಡ್ತಾರ, ಬರ್ದ್ ಕೊಡ್ರಿ.
ಇಲ್ಲ ಇಲ್ಲ, ರೈಟಿಂಗ್ ಬರ್ದು ಕೊಡ್ಲಿ ಅವ್ರು.
ಈಗ ಏನಾಗೈತೆ ಹೇಳ, ಕೇಳಿ
ಮಾಡ್ರಿ ನೀವು ಅಧ್ಯಕ್ಷರೇ, ಬರ್ರಿ ಅಲ್ಲಿ
ಹಾ, ಚರ್ಚೆ ಮಾಡೋದು ಜಿಲ್ಲಾಧ್ಯಕ್ಷನ ಕಳಿಬೇಕು ಇಲ್ಲಿಗ.
ಹೇಳ, ಮತ್ತೆ ಹೇಳ ಹೇಳ.
ಚರ್ಚೆ ಮಾಡೋಣ ಬರ್ರಿ.
ಏ ಇಲ್ರಿ, ಚರ್ಚೆ ಇಲ್ಲ, ಪರಿಚಯ ಇಲ್ಲ.
ಅಲ್ಲಿ ಮತ್ತೆ ಚರ್ಚೆ
ಮತ್ತೆ ಹೆಂಗ್
ಜಿಲ್ಲಾ
ಮಾಡಿದ್ರೆ ಅಭಿವೃದ್ಧಿ ಆಗುತ್ತ.
ಬಗೆಹರ್ಬೇಕು?
ಜಿಲ್ಲಾಧಿಕಾರಿ ಬರ್ಬೇಕು, ನಾನು ಮನೆ ಸ್ವೀಕಾರ ಮಾಡಕ.
ಅಲ್ಲಿ
ಅಲ್ಲೋ ಚರ್ಚೆ ಆಗಿದ್ ಗೊತ್ತ ಗೊತ್ತ ಹೆಂಗ್ ಆಗ್ಬೇಕು?
ಅವ್ರು ಸಂಬಂಧಪಡ್ತಾರಿಲ್ಲ ಇದು ನಗರಸಭೆ.
ನೀನು ನಗರಸಭೆ ಸಭೆ ಐತಿ,
ಇಲ್ಲ ನೋಡ್ರಿ, ಬರ್ಲಿ. ಇಲ್ಲ ನೋಡ್ರಿ,
ಅಲ್ಲೋ ನನ್ಗೆ ಹೇಳ್ಬೇಕು, ಇಲ್ಲಿ ನೀನು
ನೀನು ಚರ್ಚೆ ಮಾಡು, ನೀನ್
ಬರ್ಲಾಡ್ರಿ ಅವ್ರು.
ಕುಂತ್ರೆ ಏನದು? ನಾ ಅಧ್ಯಕ್ಷ
ಚರ್ಚೆ ಮಾಡ್ರಿ ಅಲ್ಲಿ.
ಜಿಲ್ಲಾಧಿಕಾರಿಗಳು ಬರ್ಲಿ.
ಇದೀನಿ, ನನ್ಗೆ ಹೇಳಿದ್ರೆ ಸಮಸ್ಯೆ ಬಗೆಹರಿಸ್ತೀನಿ.
ಜಿಲ್ಲಾಧಿಕಾರಿಗಳು ಬರೋ ಮಟ್ಟ ನಮ್ಮ ಹೋರಾಟ ಮುಂದುವರಿತೈತೆ.
ಅಧ್ಯಕ್ಷ ಆದ್ಮೇಲೆ ಒಟ್ಟ ನೀನು ಭೇಟಿನಾಗಿಲ್ಲ.
ಯಾರು ಭೇಟಿಯಾಗಿವ್ರಿ? ಎಲ್ಲ ನೂರ್ ಸಲ ಭೇಟಿಯಾಗಿವ್ರಿ.
ಇಲ್ಲ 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 ಇಲ್ಲ, ಹೌದು, ಇಲ್ಲಿ ಬಾರು,
ಎಲ್ಲ ಮೊನ್ನೆ ಭೇಟಿಯಾಗಿನಿ, ಮೊನ್ನೆ ಎಲ್ಲ ಭೇಟಿಯಾಗಿವ್ರಿ. ಏ ಅಲ್ಲಿ ಭೇಟಿಯಾಗಿವ್ರಿ ಸದಸ್ಯರು.
ನಾ ಬಂದೀನಿ.
ನೀವೇನ್ ಮಾತಾಡಿದ್ರಿ ಹೆಂಗ್ರಿ ನೀವು? ಏ ನ್ಯಾಯ ಸಿಕ್ಕತ್ತಾ ನಿಮ್ಗ?
ಇಲ್ಲ ಇಲ್ಲ, ಏಯ್
ಏನ್ ಅಭಿವೃದ್ಧಿ ಆಗೈತಾ ನಿಮ್ಗ?
ಸುಮ್ಮನೆ ಯಾವ್ದಪ್ಪ ನಿಮ್ಗೆ ಏನ್ ಹೇಳ್ತೀವಿ ಅದು ಮಾಡ್ಬೇಕು ಗೌರವಯುತವಾಗಪ್ಪ.
ಏ ಮನೆ ಮನೆ ಕೊಡ್ಬೇಕ್ರಿ, ಮನೆ ಕೊಡ್ಬೇಕ್ರಿ ನಾವು.
ನಾವು ಹೌದಿಲ್ಲ, ಗೌರವಯುತವಾಗಿ ಹೇಳ್ತೀವಿ ನಾವು ನಿಮಗೆ.
ಜಿಲ್ಲಾಧಿಕಾರಿ ಬರ್ಲಿ. ಆತೋಡ್ರಿ, ಮನೆ ಕೊಡ ನೋಡ್ರಿ. ಈಗ ನೀವು ಕಲ್ಲು ಹೋತಲ್ರಿ, ಮನೆ ಕೊಡ್ತೀವಿ ನೋಡ್ರಿ ನಾವು.
ಹಾ, ರೈಟ್, ಬರ್ರಿ ಬರ್ರಿ.
ಜಿಲ್ಲಾಧಿಕಾರಿ ಬರ್ಲಿ. ಹಾ, ಇಲ್ಲ ತರ್ರಿ, ಮನೆ ಕೊಡ್ಲಿ ಅವ್ರು. ಏನ್ ಮಾಡನ್ರಿ, ನಮ್ಮ ವಾರ್ಡಿಗೆ ಅನ್ಯಾಯ ಆಗೈತ್ರಿ ಅದು.
ಅನ್ಯಾಯ ಆದ್ರೆ ಇಲ್ಲಿ ಕುಂದ್ರ ಮೀಟಿಂಗ್ನಾಗ ಬಂದು
ಏ ಇಲ್ಲ ನೋಡ್ರಿ, ಕೊಪ್ಪಳ ನಗರದ ಸಮಸ್ಯೆ ಅದಾವ್ರಿ ಎಲ್ಲವೂ.
ಏ ಸರಿ ರವಿ, ಈ ಕಡೆ ಬರ್ರಿ ಒಂಚೂರು. ಏನ್ ಸದಸ್ಯರ ಪ್ರಾಬ್ಲಮ್?
ಎಲ್ಲ ವಾರ್ಡಿಗಳು ಜನಪ್ರತಿನಿಧಿ ಇಲ್ಲಿ ಕೆ ರಾಘವೇಂದ್ರ ಇಟ್ನಾಳ್ ಅವರು ಅದಾರ, ಅವರು ಬಗೆಹರಿಸ್ಕೊಡ್ಬೇಕು ಎರಡ್ ಸಾವಿರ ಮನೆಗಳು.
ಅನುದಾನ ಕೊಟ್ರಲ್ಲಿ ನಿಮ್ಮ ವಾರ್ಡಿಗೆ?
ನಮ್ಮ ವಾರ್ಡಿಗೆ ಅನುದಾನ ಕೊಟ್ಟಿಲ್ರಿ, ಎಲ್ಲ ನಾಮ ಹಾಕ್ಯಾರ್ರಿ. ಅನುದಾನ ಕೊಡ್ಲಾರಕ್ಕ ಕಲ್ಲು ಮ್ಯಾಗ ಇಟ್ಕೊಂಡಿನ್ರಿ ತಲೆ ಮ್ಯಾಗ.
ಏನ್ ಕಾರಣ ರೀ
ನಿಮ್ಮ ಆರೋಪ ಏನ್ ಜನಪ್ರತಿನಿಧಿಗಳ ಏನ್ ಅಧಿಕಾರಿಗಳ?
ಮಲ್ಟ ಆಯ್ತು ನೋಡ್ರಿ, ಮಾಡಕ್ಕ
ಯಾರು?
ಅಧಿಕಾರಿಗಳು
ಅದಕ್ಕೆ?
ಯಾವುದೇ ನಗರಸಭೆ ಸದಸ್ಯರ ಗಮನಕ್ಕೆ ತರಲಾರದೆ ತಾವೇ ಇದು ಮಾಡಬಿಡ್ತಾರೆ.
ಯಾವುದೇ ಗಮನಕ್ಕೆ ತರೋದಿಲ್ಲ ನಗರಸಭೆ ಸದಸ್ಯರು.
ಅಧ್ಯಕ್ಷ ಮಾತಾಡಕತ್ತೀನಿ.
ಎಲ್ಲ ಏನು ನಗರ ಹುಟ್ಟಿದಾಗಲಿದ್ದ ಗಬ್ಬು ನಾರ್ತತಿ.
ಅಂಗನವಾಡಿ ಬೇಕಂದ್ರ ಅಂಗನವಾಡಿ ಜಾಗ ಇಲ್ಲ, ಹೌದಾ?
ನೂರಾರು ಸಲ ಗಮನ ತಂದ್ರೆ ಸ್ವಚ್ಛ ಮಾಡಿಲ್ಲ ಅದನ್ನ.
ಆಮೇಲೆ ಸಮುದಾಯ ಭವನ ಅಂತಾರ, ಸಮುದಾಯ ಭವನಕ್ಕೆ ಜಾಗ ಕೊಟ್ರ ಅದು.